Sonu Nigam Sonu Nigam ಹಾಡುಗಳನ್ನು ಮೆಚ್ಚದೇ ಇರುವಂಥವರಿಲ್ಲ. ಅದರಲ್ಲೂ ಅವರ ಕನ್ನಡ ಪ್ರೇಮ ಇದೆಯಲ್ಲ, ಅದು ಬಹಳಷ್ಟು ಸಂದರ್ಭಗಳಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಅವರು ಕೂಡ ಹೇಳಿದರು, ಕನ್ನಡ ಹೊರತಾಗಿ ನನ್ನ ಹಾಡುಗಳನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ನಾನು ಅನ್ನುವಂಥ ಮಾತು. ಆದರೆ ಇಂಥ ಸೋನು ನಿಗಮ್ಗೆ ಅದೇನು ತಲೆ ಕೆಟ್ಟಿತ್ತೋ ಗೊತ್ತಿಲ್ಲ. ಕನ್ನಡ ಅಭಿಮಾನಕ್ಕೂ ಪೆಹಲ್ಗಾಮ್ ದಾಳಿಗೂ ಏನಾದರೂ ಸಂಬಂಧ ಇದೆಯಾ? ಸಂಬಂಧ ಇದೆ ಅನ್ನೋ ರೀತಿಯಲ್ಲಿ ಮಾತಾಡಿ ಈಗ ಈ ಗಾಯಕ ಪೇಚಿಗೆ ಸಿಕ್ಕಾಕೊಂಡಿದ್ದಾರೆ. ಏನೋ ಮಾತಾಡ್ಬಿಟ್ರು, ಏನೋ ಆಯಿತು, ನಾನು ಕ್ಷಮಿಸಿ ಅಂತ ಕೇಳಿದರೆ ಆಗೋಗ್ಬಿಡೋದು. ಕ್ಷಮೆನೂ ಕೇಳ್ದೇ ಈಗ ಕಾನೂನನ್ನು ಕೂಡ, ಕಾನೂನಿನ ಕ್ರಮಕ್ಕೂ ಕೂಡ ಈಗ ಕನ್ನಡಿಗರು ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಈ ಮನುಷ್ಯನಿಂದ ಯಾವುದೇ ಕಾರಣಕ್ಕೂ ಒಂದು ಹಾಡು ಹಾಡಿಸ್ಬೇಡಿ ಅಂತ ಕನ್ನಡ ಪರ ಸಂಘಟನೆಗಳು ಒತ್ತಡಕ್ಕೆ ಇಳಿದಿವೆ.
Kannada Kannada, यही कारण है पहलगाम में जो हुआ है ना।
ಕೇಳಿದ್ರಲ್ಲ, ಇದು Bengaluru ಇನ ಈಸ್ಟ್ ಪಾಯಿಂಟ್ ಕಾಲೇಜಿನಲ್ಲಿ ನಡೆದಿದ್ದ ಕಾರ್ಯಕ್ರಮ. ಇಲ್ಲೊಬ್ಬ ವ್ಯಕ್ತಿ ಕನ್ನಡ ಕನ್ನಡ ಅಂತ ಕನ್ನಡ ಹಾಡು ಹೇಳುವಂತೆ ಕೇಳಿದ್ದಾನೆ. ಇಷ್ಟಕ್ಕೆ ಮೈ ಮೇಲೆ ಬೆಂಕಿ ಬಿದ್ದವರಂತೆ ಖ್ಯಾತ ಗಾಯಕ ಸೋನು ನಿಗಮ್ ವರ್ತಿಸಿದ್ದಾರೆ. ಕನ್ನಡ ಹಾಡು ಕೇಳಿದ್ದಕ್ಕೆ ಪಹಲ್ಗಾಮ್ನಲ್ಲಿ ದಾಳಿ ಆಗಿರೋದಕ್ಕೆ ಇಂತಹದ್ದೇ ಕಾರಣ ಅಂತ ಒಂದಕ್ಕೊಂದಕ್ಕೂ ಸಂಬಂಧವೇ ಇಲ್ಲದ ಹೇಳಿಕೆ ಕೊಟ್ಟಿದ್ದಾರೆ. ಕನ್ನಡಿಗರನ್ನ ಭಯೋತ್ಪಾದಕ ಕೃತ್ಯಕ್ಕೆ ಹೋಲಿಸಿರೋದು ಕನ್ನಡಿಗರನ್ನ ಕೆರಳಿಸಿದೆ. ಗಾಯಕ ಸೋನು ನಿಗಮ್ ವಿರುದ್ಧ ಎಫ್ಐಆರ್ ದಾಖಲು. ವಿವಾದಾತ್ಮಕ ಹೇಳಿಕೆ ನೀಡಿದ್ದ ಸೋನು ನಿಗಮ್ ವಿರುದ್ಧ Bengaluru ಇನ ಪೂರ್ವ ಅವಲಹಳ್ಳಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕನ್ನಡಿಗರ ಭಾವನೆಗೆ ಘಾಸಿ ಉಂಟು ಮಾಡಿದ ಆರೋಪದಡಿ ಕೇಸ್ ಬಿದ್ದಿದೆ. ಅಷ್ಟೇ ಅಲ್ಲ, ಸೋನು ನಿಗಮ್ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಸಿಡಿದೆದ್ದಿವೆ. ಕನ್ನಡ ಪರ ಕಾರ್ಯಕರ್ತರು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರು ನೀಡಿದ್ದಾರೆ. ಕರಾವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಕನ್ನಡ ಚಿತ್ರಗಳಲ್ಲಿ ಸೋನು ಬ್ಯಾನ್ ಆಗಬೇಕು ಅಂತ ಆಗ್ರಹಿಸಿದ್ದಾರೆ.
ನಾನು ಕನ್ನಡದ ಚಿತ್ರ ನಿರ್ಮಾಪಕರಿಗೆ ನಾನು ಹೇಳ್ತಾ ಇದ್ದೀನಿ, ನೀವೇನಾದರೂ ಅವನ್ನ ಕರೆದು ಕನ್ನಡದ ನಿಮ್ಮ ಸಿನಿಮಾಗಳಲ್ಲಿ ಆಡಿಸಿದ್ದೇ ಆದರೆ ನಿಮ್ಮ ಸಿನಿಮಾಗಳು ಇಲ್ಲಿ ನಡೆಸಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ.
ಮತ್ತೊಂದು ಕಡೆ ಫಿಲಂ ಚೇಂಬರ್ ಮಾಜಿ ಅಧ್ಯಕ್ಷ ಸಾರಾ ಗೋವಿಂದ್ ಕೂಡ ಕ್ರಮಕ್ಕೆ ಆಗ್ರಹಿಸಿದ್ರು.
ಕನ್ನಡಿಗರನ್ನ ಭಯೋತ್ಪಾದಕರ ಥರ ಹೋಲಿಸಿದ್ರೆ ಯಾಕೆ ಕನ್ನಡಿಗ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ? ಇವತ್ತು ಕನ್ನಡ ಪರ ಸಂಘಟನೆಗಳು ಎದ್ದಿದ್ದಾರೆ. ಕನ್ನಡಿಗರಿಗೆ ನೋವಾದರೆ ಅದನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ಯಾರಿಗೂ ಇಲ್ಲ. ಅದರ ವಿರುದ್ಧವಾಗಿ ತಿರುಗಿ ಬಿದ್ದೇ ಬೀಳ್ತಾರೆ. ಅವ್ರ ಮೇಲೆ ಏನು ಕಾನೂನು ಕ್ರಮ ತಗೋಬೇಕು ಅದನ್ನು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ತಗೊಂಡೇ ತಗೋಬೇಕಾಗಿತ್ತು, ತಗೋಬೇಕು, ಅದು ಅವ್ರ ಕರ್ತವ್ಯ.
ಇನ್ನು ನಿರ್ಮಾಪಕರ ಸಂಘದ ಅಧ್ಯಕ್ಷ ಉಮೇಶ್ ಬಣಕಾರ್ ಬ್ಯಾನ್ ಅನ್ನೋದು ಇಲ್ಲ, ಅಸಹಕಾರ ಮಾಡಬಹುದು ಎಂದಿದ್ದಾರೆ.
ಬ್ಯಾನ್ ಅನ್ನೋ ಪದವನ್ನು ನಾವು ಅಂದರೆ ವಾಣಿಜ್ಯ ಮಂಡಳಿ ಆಗಿರ್ಬೋದು, ಆ, ವ- ಚಿತ್ರರಂಗದ ಯಾವುದೇ ಅಂಗಸಂಸ್ಥೆಗಳಾಗ್ಬೋದು, ಬ್ಯಾನ್ ಅನ್ನೋ ಪದವನ್ನು ನಾವು ಬಳಕೆ ಮಾಡೋ ಹಾಗಿಲ್ಲ ಸರ್. ಅದನ್ನು ನಾವು ಮಾಡಲ್ಲ ಸರ್. ಅಸಹಕಾರ, ಯಾವುದೇ ರೀತಿಯಾದಂಥ ಸಹಕಾರ ಕೊಡಬಾರ್ದು ಅಂತಕ್ಕಂಥದ್ದನ್ನು ನಾವು ಮೌಖಿಕವಾಗಿ ಮತ್ತು ಬರವಣಿಗೆ ಮೂಲಕ ಮಾತಾಡ್ಬೋದು.
ಇಷ್ಟೆಲ್ಲ ವಿವಾದಗಳ ಬಳಿಕವೂ Sonu Nigam ತನ್ನ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಕಾಶ್ಮೀರದಲ್ಲಿ ಉಗ್ರರು ಭಾಷೆ ಕೇಳಲಿಲ್ಲ, ಜಾತಿ ಕೇಳಿಕೊಂಡ್ರು. ಹಾಗಾಗಿ ನಾನು ಪಹಲ್ಗಾಮ್ ಘಟನೆಯನ್ನ ಉದಾಹರಿಸಿದೆ ಅಂತ ಮತ್ತೊಮ್ಮೆ ಉದ್ದಟತನ ಮೆರೆದಿದ್ದಾರೆ.
एक होता है कन्नड़ा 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 और एक होता है कन्नड़ा कन्नड़ा कन्नड़ा।
फर्क है दोनों में। उन पांचों को ये बताना और ये याद दिलाना बहुत ज़रूरी था कि पहलगाम में जब पैंट उतारी गई थी तो भाषा नहीं पूछी गई थी।
ಇನ್ನು ಸೋಮವಾರ ಫಿಲಂ ಚೇಂಬರ್ನ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಕನ್ನಡ ಚಿತ್ರಗಳಲ್ಲಿ ಸೋನು ನಿಗಮ್ಗೆ ಹಾಡಲು ಅವಕಾಶ ಕೊಡಬೇಕಾ ಬೇಡವಾ ಎಂಬ ನಿರ್ಧಾರ ಕೈಗೊಳ್ತಾರಾ ಕಾದು ನೋಡಬೇಕಿದೆ. Maltesh Jaggin, T V nine, Bengaluru.